ಮುಂದಿನ ದಿನಗಳಲ್ಲಿ ಶಿಕ್ಷಣ ಒಂದು ವ್ಯಾಪಾರೀಕರಣ ಆಗಿರುವಂಥ ಸಂದರ್ಭದಲ್ಲಿ ಎಲ್ಲ ಕಡೆ ಖಾಸಗಿ ಶಿಕ್ಷಣಗಳ ಒತ್ತಡದ ನಡುವೆ ನಮ್ಮ ಮಕ್ಕಳ ಭವಿಷ್ಯವನ್ನು ಕಣ್ಣಿಡ್ಕೋಬೇಕು ಅಂತೇಳಿ ಮಧ್ಯಮ ವರ್ಗ ಮತ್ತು ಬಡವರ್ಗದ ಜನತೆ ಆಸಕ್ತಿರ್ಣವಾಗಿ ಒಂದು ಕೆ ಪಿ ಎಸ್ ಶಾಲೆ ಆರಂಭ ಆಗಿದ್ದೆ ಇವತ್ತು ಅರುವತ್ತು ಮಕ್ಕಳಿಗೆ ಅವಕಾಶ ಕೊಡ್ತಾ ಇದ್ದಾರೆ ಕನಿಷ್ಠ ಇದು ತಾಲೂಕು ಕೇಂದ್ರವಾದ್ರಿಂದ ಕನಿಷ್ಠ ನೂರೈವತ್ತು ಮಕ್ಕಳಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಸಂಬಂಧಪಟ್ಟ ಶಾಸಕರು ಮತ್ತು ಈ ಉಸ್ತುವಾರಿ ಮಂದಿಗಳಲ್ಲಿ ಮನವಿ ಮಾಡ್ತೀವಿ ಹಾಗೇ ಪೋಷಕ ಪಂದ್ಯ ಕೂಡ ಇವರಿಗೆ ಪೂರಕವಾಗಿ ಸ್ಪಂದಿಸಬೇಕು ಖಾಸಗಿಯವರಿಗೆ ಅವರಿಗೆ ಸಾಕಷ್ಟು ಡೊನೇಷನ್ ಇರೋ ಇವರು ಸರ್ಕಾರಿ ಶಾಲೆಯ ಸವಲತ್ತು ಕೂಡ ಪೋಷಕರು ತಮ್ಮ ಕೈಲಾದ ಸಹಾಯ ಮಾಡಿ ಒಳ್ಳೆ ಬೆಳಕು ಹೊಡಿಗೆ ಪೂರಕವಾಗಿ ಶಿಕ್ಷಕರ ಜವಾಬ್ದಾರಿ ಜವಾಬ್ದಾರಿಯನ್ನು ಓಡಬೇಕು ಹಂಗಾಗಿ ನಮ್ಮ ಒಂದು ಶಾಲೆ ಅಂದರೆ ಒಂದು ನಮ್ಮ ಸರ್ಕಾರಿ ಶಾಲೆ ನಮ್ಮ ಶಾಲೆ ಅಂತ ಹೇಳಿ ತುಂಬಕ್ಕೆ ಅಭಿಮಾನದಿಂದ ಕೆಲಸ ಮಾಡಲಿಕ್ಕೆ ಒತ್ತು ನೀಡುವಂಥ ಸಹಕಾರವನ್ನು ಈ ತಾಲೂಕಿನ ಅಂತ ನೀಡಬೇಕು ಅಂತ ಮನವಿ ಮಾಡ್ತೀನಿ ನಿಮ್ಮ ಹೆಸರು ಸರ್ ಮರುಣಿಶಂಕರ್ ರೈತ